ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಶಾಂತ್ ಬಿಹೇವಿಯರ್ ತುಂಬಾ ಹರ್ಟ್ ಮಾಡ್ತಾ ಇದ್ರೆ ಈ ಕಡೆ ಆರಾಧನಾ ಅಮ್ಮಗೆ ಚಾಲೆಂಜ್ ಮಾಡ್ತಿದ್ದಾಳೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಸುಶಾಂತ್ ಜೊತೆ ಮಾತಾಡ್ತಿದ್ದಾಳೆ, ದಯವಿಟ್ಟು ಅವಳನ್ನ ಬದಲಾಯಿಸೋಣ, ಸರಿ ಮಾಡೋಣ ಅಂತಂದ್ರೆ ಬೇಡ ಅಕ್ಕ ಅಂತ ಹೇಳ್ತಿದ್ದಾನೆ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಖಂಡಿತ ಆರಾಧನಾ ತುಂಬ ಒಳ್ಳೆ ಹುಡುಗಿ, ಹೇಳಿದ್ರೆ ಅರ್ಥ ಮಾಡ್ಕೋತಾಳೆ ಅಂತ ಹೇಳ್ತಾರೆ. ನನಗೋಸ್ಕರ ನೀನು ಸುಮ್ಮನಿರು ಅಂತ ಹೇಳಿ ಈ ಕಡೆ ಏನೋ ದೊಡ್ಡದಾಗಿ ಒಳ್ಳೆಯವ್ರ ಥರ ಪೋಸ್ ಕೊಡ್ತಾರೆ ಸುಶಾಂತ್ ಮುಂದೆ. ನಂತರ ಈ ಕಡೆ ಆರಾಧನಾಗೆ ಈಗಲಾದರೂ ಸುಶಾಂತ್ ಅವ್ರ ಕೋಪ ಕಡಿಮೆ ಆಗಿದ್ರೆ ಸಾಕು ಅಂತ ಮರುದಿನ ಬೆಳಗ್ಗೆ ಅನ್ಕೋತಾ ಇದ್ರೆ ಈ ಕಡೆ ಸುಶಾಂತ್ಗಂತೂ ಕೋಪ ಕಡಿಮೆನೇ ಆಗಲ್ಲ. ನಂತರ ಆ ಕಡೆ ಅಮ್ಮ ರೇವತಿಯವರು ತನ್ನ ಮಗಳು ಹೇಗಿರ್ಬೋದು, ಅವಳಿಗೆ ಮನೆಯವರು ಏನು ಅಂದಿರ್ತಾರೋ ಏನೋ, ಅವಳಿಗೆ ಪಾಪ ತುಂಬ ಅವಮಾನ ಆಗಿತ್ತು, ಮಾತಾಡ್ಸೋಣ ಅಂತ ಅಂದ್ಕೊಂಡು ಕಾಲ್ ಮಾಡ್ತಾರೆ. ಆ ಕಡೆ ಆರಾಧನಾ ಕೂಡ ಕಾಲ್ ಪಿಕ್ ಮಾಡ್ತಿದ್ದಾಗೆ ನಿನ್ನ ಮಗಳ ಜೊತೆ ಮಾತಾಡ್ತಿದ್ಯಾ, ಅವತ್ತೇ ಸಂಬಂಧ ಕಳ್ಕೊಂಡಿದ್ರೆ ಮಾತಾಡ್ತಾನೆ ಇರ್ಲಿಲ್ಲ, ಈಗ ಮತ್ತೆ ಮಾತು ಶುರು ಮಾಡಿದ್ಯಾ, ಕೂಡ ಇಲ್ಲಿ ಫೋನ್ನ ಅಂತ ಕಿತ್ಕೋತಿದ್ರೆ, ಮಹೇಶ್ ಏನು ಮಾಡ್ತಿದ್ರ ನೀವು, ಅಮ್ಮಂಗೆ ತೊಂದರೆ ಕೊಡ್ತಿದ್ರ ಅಂತಂದ್ರೆ ನೀನು ಯಾರು ಕೇಳೋಕೆ, ನೀನು ಯಾಕೆ ಬಂದಿದ್ಯಾ, ನಿನ್ನಿಂದಾಗೆ ಒಂದೊತ್ತಿಗೂ ಊಟ ಇಲ್ದಾಗ ಮಾಡ್ಬಿಟ್ಯಲ್ಲ, ನಾವು ಕೆಲಸ ಮಾಡಿದ್ರೆ ನಿನ್ಗೇನು ಪ್ರಾಬ್ಲಮ್, ನಿನ್ಗೇನು ಅವಮಾನ, ನಿನ್ಗೆ ಅವಮಾನ ಆಗುತ್ತೆ ಅಂತ ನಾವು ಕೆಲಸ ಮಾಡಬಾರ್ದಾ ಅಂತ ಕೇಳ್ತಿದ್ದಾರೆ. ಅವಮಾನ ಅಂತಲ್ಲ, ಅಮ್ಮಂಗೆ ರೆಸ್ಟ್ ಬೇಕು, ಅಮ್ಮಂಗೆ ಆಪ್ರೇಷನ್ ಆಗಿದೆ ಅನ್ನೋದನ್ನು ಮರ್ತು ಬಿಟ್ರೆ ಅಮ್ಮಂಗೆ ರೆಸ್ಟ್ ಬೇಕಲ್ವಾ, ಅಮ್ಮ ಕೆಲಸ ಮಾಡಬಾರ್ದಲ್ವಾ ಅಂತಂದರೆ ನೀನೇನೋ ಅಲ್ಲಿ ಆಳು ಕಾಳುಗಳೆಲ್ಲ ಇದ್ದಾರೆ, ಕೈಗೊಬ್ರು ಕಾಲ್ಗೊಬ್ರು, ನೀನೇನು ಮಾಡಬೇಕಾಗಿಲ್ಲ, ಕೂತದ ಕಡೆನೇ ಎಲ್ಲ ಆಗ್ಬಿಡುತ್ತೆ. ಆದರೆ ನಮಗೆ ಊಟ ಮಾಡೋಕ್ಕೂ ಊಟ ಎಲ್ಲ ಗೊತ್ತಾ, ಚೆಲ್ಲೋಕ್ಕೂ ಕೂಡ ಊಟ ಇಲ್ಲ, ಇನ್ನು ತಿನ್ನೋಕ್ಕೂ ಅಲ್ಲಿ ಊಟ ಬರತ್ತೆ, ಮುಂದೆ ಚೆಲ್ಲೋ ಅಂತ ಅಷ್ಟು ಅಗಳು ಊಟ ಇದೆ, ಏನು ಮಾಡೋಣ, ನಮ್ಮ ಕಷ್ಟ ನಮಗೆ ಗೊತ್ತು, ಹೊಟ್ಟೆ ತುಂಬಿಸ್ಕೊಳ್ಳೋ ಪಾಡು ನಮ್ಮದು, ನಮ್ಮ ಕಷ್ಟಕ್ಕೆ ನೀನೇನಾದ್ರು ಆಗಿ ಬರ್ತೀಯಾ ಇಲ್ಲ ತಾನೇ, ನಿನ್ನ ಪಾಡಿಗೆ ನೀನು ಸುಮ್ಮನಿರು ಅಂತ ಹೇಳ್ತಿದ್ದಾರೆ. ಆದರೂ ಮಹೇಶ್ ಸರ್ ನೀವು ಗಟ್ಟಿಮುಟ್ಟಿ ಆಗಿದ್ದೀರಾ ಅಲ್ವಾ, ನೀವು ಹೋಗಿ ದುಡಿಬಹುದಲ್ವಾ, ಅಮ್ಮ ಯಾಕೆ ದುಡಿಬೇಕು ಅಂದಾಗ ನನ್ನನ್ನೇ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಜೋರು ಮಾಡಿ ಮಾತಾಡ್ತಿದ್ದಾರೆ. ಅವತ್ತೇ ನಿನಗೂ ನನಗೂ ಸಂಬಂಧ ಮುಗ್ದೋಯ್ತು ಅಂದಮೇಲೆ ಇನ್ನೇನಿದೆ ಮಾತುಕತೆ ನನ್ನ ನನ್ನ ನಡುವೆ, ನಮ್ಮನೆ ವಿಷಯಕ್ಕೆ ನೀನು ಬರೋಕೆ ಯಾರು, ನಮ್ಮನೆ ಕಷ್ಟ ನಮ್ಮಿಷ್ಟ, ನಾವು ದುಡ್ಕೋತೀವಿ ತಿಂತೀವಿ, ಏನು ಬೇಕಿದ್ರು ಮಾಡ್ತೀವಿ, ನಿನಗೆ ಅವಮಾನ ಆಗೋದು ನಮ್ಮನೆ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಿನ್ನ, ಯಾವುದೇ ಕಾರಣಕ್ಕೂ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ರೇವತಿಯವರು ರೇಗ್ತಿದ್ರೆ ಮುಚ್ಚು ಬಾಯಿ ಅಂತ ಹೇಳಿ ರೇವತಿ ಅವ್ರ ಮೇಲೆ ರೇಗಿ ಮಹೇಶ್ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಸುಶಾಂತ್ಗೆ ಆಫೀಸ್ಗೆ ಹೋಗ್ತಿದ್ದಾರೆ ಅಂತ ಒಂದು ಬಟ್ಟೆನ ಐರನ್ ಮಾಡಿ ಇಟ್ಟಿರ್ತಾಳೆ. ನಂತರ ಇದನ್ನು ಸ್ನಾನ ಮಾಡ್ಕೊಂಡು ಬಂದು ಸುಶಾಂತ್ ನೋಡಿದ್ದ, ಮಾಡೋದೆಲ್ಲ ಮಾಡಿಬಿಟ್ಟು ಈ ರೀತಿ ಎಲ್ಲ ಪ್ರೀತಿ ತೋರಿಸಿದ್ರೆ ನಾನೇನು ಖುಷಿ ಪಟ್ಬಿಡಲ್ಲ, ಅಕ್ಕನ ಬಗ್ಗೆ ನೀವು ತಪ್ಪನ್ನು ತಿಳ್ಕೊಂಡಿದ್ರೆ ಅದನ್ನು ಸರಿ ಮಾಡಿಕೊಂಡು ಅಕ್ಕನ ಜೊತೆ ನೀವು ಚೆನ್ನಾಗಾಗೋ ತನಕ, ಇಂಥ ಭಾವನೆನ ಅಕ್ಕನ ಬಗ್ಗೆ ನೀವು ನಿಮ್ಮ ಮನಸ್ಸಿಂದ ತೆಗೆದಾಕೋ ತನಕ ಯಾವುದೇ ಕಾರಣಕ್ಕೂ ನನ್ನ ಕೋಪ ಅನ್ನೋದು ಹೋಗೋದಿಲ್ಲ ಅಂತ ಹೇಳಿ ಆರಾಧನಾ ಇಟ್ಟಿರೋ ಬಟ್ಟೆನ ಹಾಕೊಳ್ದೆ ಬೇರೆ ಬಟ್ಟೆನ ಹಾಕ್ಕೊಂಡು ಹೊರಗಡೆ ಬರ್ತಾನೆ ಸುಶಾಂತ್. ಅದ್ರ ನಡುವೆ ಈ ಕಡೆ ಆರಾಧನಾ, ಏನು ದೇವ್ರ, ಯಾಕೆ ನನಗೆ ಅಮ್ಮ ಒಬ್ಬಳೇ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸುಶಾಂತ್ ಕೂಡ ಅಮ್ಮನ ಪ್ರೀತಿ ತೋರಿಸ್ತಿದ್ದಾರೆ ಅಂತ ಅನ್ಕೊಂಡ. ಈಗ ಅವರು ಕೂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ನೋಡಿದ್ರೆ ಹೀಗೆ ಯಾಕಪ್ಪ ಯಾವಾಗಲೂ ನನ್ನ ಒಂಟಿಯಾಗಿರಿಸ್ತೀಯ ಅಂತ ತನ್ನ ಬಗ್ಗೆ ತಾನೇ ಅನ್ಕೋತಿದ್ರ. ಕಣ್ಣೀರು ಹಾಕ್ತಿದ್ದೆ. ಅಷ್ಟರಲ್ಲಿ ಅಮ್ಮ ಬಂದಿದ್ದ. ಕಣ್ಣೀರ್ನ ಒರೆಸಿ, ಪಾಪ ಆರಾಧನಾ, ಹೊಸದಾಗಿ ಮದುವೆ ಆಗಿರೋ ಹೆಣ್ಣನ್ನ ಗಂಡನ ಮನೇಲೂ ಅಪ್ಪನ ಮನೇಲೂ ಇಬ್ರು ಮನೇಲೂ ಕೂಡ ಹೊಸದಾಗಿ ಮದುವೆ ಆಗಿರೋ ಬ ಹೆಣ್ಣು ಅಂತ ಮೆರೆಸ್ತಾರೆ. ಆದರೆ ನೀನು ಮದುವೆ ಆಗ್ತಿದ್ದಾಗೆ ಅಮ್ಮನ ಸಂಬಂಧನ ಕಳ್ಕೊಂಡೆ ಬಿಟ್ಟ. ಅಮ್ಮನ ಮನೆಯೇ ದೂರ ಆಗೋಯ್ತು. ಗಂಡನ ಮನೇಲಿ ನೀನು ಯಾರೂ ಕೂಡ ಒಪ್ಕೊಳ್ಳೇ ಇಲ್ಲ. ಆದರೂ ಕೂಡ ಗಂಡನ ಪ್ರೀತಿಯನ್ನು ಸಿಕ್ತಿತ್ತು. ಪಾಪ ಅದಕ್ಕೂ ನಾನೇ ಕಲ್ಲಾಕ್ಬಿಟ್ಟೆ ಅಂತಿದ್ರೆ ನೀನು ಕಲ್ಲು ಹಾಕಿಲ್ಲ. ನೀನು ಹಾಕಿರೋ ಕಲ್ಲು ನನ್ನ ಮತ್ತು ಸುಶಾಂತ್ ನಡುವೆ ಯಾವುದೇ ರೀತಿಯ ಅಡ್ಗೋಡೆ ಕೂಡ ಆಗೋದಿಲ್ಲ. ಜೊತೆಗೆ ಅದ್ರ ಬದಲಾಗಿ ಅದು ನಮ್ಮ ಪ್ರೀತಿನ ಇನ್ನಷ್ಟು ಗಟ್ಟಿ ಮಾಡೋ ಅಡಿಪಾಯ ಆಗತ್ತೆ ಅಂತ ಹೇಳ್ತಿದ್ರೆ ಅದು ನೀನು ಭ್ರಮೆ ಅಂತ ಹೇಳ್ತಿದ್ದಾಳೆ ಅಮ್ಮು. ಅದು ನನ್ನ ಭ್ರಮೆ ಅಲ್ಲ, ನೋಡ್ತಾ ಇರು, ನೀನು ಏನು ಎಂತು ಅನ್ನೋದನ್ನ ಎಲ್ಲರ ಮುಂದೆ ನಾನು ರಿವೀಲ್ ಮಾಡೇ ಮಾಡ್ತೀನಿ. ಸುಶಾಂತ್ ಅವ್ರಿಗೆ ಸತ್ಯ ಗೊತ್ತಾಗೇ ಆಗತ್ತೆ ಅಂತ ಆರಾಧನಾ ಹೇಳ್ತಾಳೆ. ನಂತರ ಏನೇ ನೀನು ಇನ್ನೂ ಕೂಡ ಹೋಪ್ಸ್ನ ಕಳ್ಕೊಂಡಿಲ್ವಾ? ನಿನ್ನ ಕೈಯಲ್ಲೇ ಸಾಕ್ಷಿ ಇತ್ತು, ನಿನ್ನ ಗಂಡ ಅದನ್ನು ನೋಡ್ಲೂ ಇಲ್ಲ, ಇನ್ನೂ ಕೂಡ ಅದನ್ನೇ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಅಂದಾಗ ದೊಡ್ಡೋರು ಹೇಳಿದಾರಲ್ವ ಮರಳಿ ಯತ್ನ ಮಾಡು ಅಂತ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ರ. ಅಯ್ಯೋ, ನೀನು ಏನೋ ಒಮ್ಮೆ ಪ್ರಯತ್ನ ಮಾಡೋಕೆ ಹೋಗಿ ಗಂಡ ಹೆಂಡತಿ ಅನ್ನೋ ಗಟ್ಟಿ ಸಂಬಂಧನ ಸಂಬಂಧನೇ ಅಲ್ಗಾಡೋಯ್ತು, ಇನ್ನೇನು ಮಾಡ್ತೀಯ ಪಾಪ ನೀನು ಅಂತ ಹೇಳ್ತಿದ್ದಾಳೆ ಅಮ್ಮ.
ನಂತರ ಈ ಕಡೆ ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಖಂಡಿತ ಇಲ್ಲಿ ಇರ್ತಿರ್ಲಿಲ್ಲ. ಪಾಪ ನೀನು ತಾನೇ ಎಲ್ಲಿಗೆ ಹೋಗ್ತೀಯ, ಹೋದರೆ ಎಲ್ಲೂ ಕೂಡ ಗಂಡನ ಬಿಟ್ಟೋಳು ಅಂತ ನೀನು ಆಡ್ಕೋತಾರೆ. ವಠಾರಕ್ಕೆ ಮತ್ತೆ ಹೋಗೋಕ್ಕಾಗತ್ತಾ ಪಾಪ ನೀನು? ಅವ್ರಿಗೆ ತಿನ್ನೋಕೆ ಗತಿ ಇಲ್ಲ, ನೀನೇನಲ್ಲಿ ಊಟ ಮಾಡ್ತೀಯ ಅಂತ ವ್ಯಂಗ್ಯ ಮಾಡ್ತಿದ್ದಾಳೆ ಅಮ್ಮು. ಜೊತೆಗೆ ಇನ್ನೊಮ್ಮೆ ನೀನೇನಾದರೂ ಪ್ರಯತ್ನ ಮಾಡಿದ್ರೆ ನಿನ್ನ ಕುತ್ತಿಗೆ ಹಿಡಿದು ಹೊರಗ ಹೊರಗಡೆ ದಬ್ತಾನಷ್ಟೆ ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮ್ಮು. ಜೊತೆಗೆ ಅಷ್ಟೆಲ್ಲ ನನ್ನ ಗಂಡ ಮಾಡ್ತಿದ್ದಾರೆ ಅಂದರೆ ಅದು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ. ಒಮ್ಮೆ ಅದು ಹುಸಿ ಅಂತ ಗೊತ್ತಾದರೆ ಖಂಡಿತ ಸಿಡಿದು ಬೀಳ್ತಾರೆ ಅಂತ ಆರಾಧನಾ ಹೇಳ್ತಾಳೆ. ಅದಕ್ಕೆ ಆರಾಧನಾ, ನಾನು ನನ್ನ ಗಂಡಂಗೆ ನೀನು ಏನು ಅಂತ ಅರ್ಥ ಮಾಡಿಸೋದ್ರಲ್ಲಿ ಸೋತಿರ್ಬೋದು, ಆದರೆ ಖಂಡಿತ ನನ್ನ ಗಂಡಂಗೆ ಒಂದಲ್ಲ ಒಂದಿನ ನೀನೇನು ಅನ್ನೋದನ್ನು ಕಾಲನೇ ಅರ್ಥ ಮಾಡಿಸುತ್ತೆ ಅಂದಾಗ ಹಿಂದೆ ಆಗಿದ್ದನ್ನೇ ಬದಲಾಯಿಸು, ನಾನು ಮುಂದೆ ಆಗೋದನ್ನು ಬದಲಾಯಿಸೋದಿಲ್ವಾ? ನೋಡು, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇತ್ಕೊಂಬಿಡು. ಮತ್ತೆ ನಾನು ಈ ಮನೇನ ಉಳಿಸ್ತೀನಿ ನೀನು ಅಂತ ಅನ್ಕೋಬೇಡ. ಈ ಮನೇನ ಮತ್ತೆ ನಾನು ನನ್ನ ಕಂಟ್ರೋಲಿಗೆ ತಗೋತಾ ಇದ್ದೀನಿ, ಎಚ್ಚರಿಕೆಯಿಂದ ಇರುವಂಥ ಎಚ್ಚರಿಕೆ ಕೊಟ್ಟು ಅಮ್ಮ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಮಹೇಶ್ ಅವರು ರೇವತಿ ಅವ್ರಿಗೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲಿ ಅಡುಗೆಗೆ ರೇಷನ್ ಸಾಮಾನಿಗೆ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ರಿ ಮಾತಾಡ್ತಿದ್ರ ನೀವು? ನೀವೇ ಗಟ್ಟಿ ಆಗಿದ್ದೀರಾ ಅಲ್ವಾ, ನೀವು ಕೆಲ್ಸಕ್ಕೆ ಹೋಗ್ಬೋದಲ್ವಾ ಅಂತಿದ್ರೆ ಅವಳು ಅಷ್ಟೆಲ್ಲ ಮಾತಾಡ್ತಾಳೆ, ಅವಳು ಕೂಡ ನನ್ನೇ ಕೆಲ್ಸಕ್ಕೆ ಹೋಗು ಅಂತಾಳೆ ಅಂತಿದ್ರೆ ಅವಳು ಹೇಳೋದ್ರಲ್ಲಿ ಏನು ತಪ್ಪದ? ನಿಜ ಅಲ್ವಾ? ನನ್ನ ಮಗಳು ಈಗಲೂ ಕೂಡ ನಾನೇ ಏನಾದರೂ ಮಾಡ್ತೀನಿ, ನೀನು ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳಿದ್ಲು. ಅವಳ ಹತ್ರ ಇದ್ದಾಗ ದುಡಿಸ್ಕೋತಿದ್ರೆ ನಿಮಗೆ ದುಡ್ದು ತಿನ್ನೋಕೆ ಆಗೋದೇ ಇಲ್ಲ ಅಲ್ವಾ? ಯಾವಾಗಲೂ ಕೂಡ ಕುತ್ಕೊಂಡು ತಿನ್ನೋದಷ್ಟೇ. ಅವಳಿದ್ದಾಗ ಅವಳ ಹತ್ರ ದುಡಿಸ್ಕೋತಿದ್ರೆ ಈಗ ನನ್ನ ಹತ್ರ. ಮೊದಲೆಲ್ಲ ಅವಳಿಂದ ಲಾಭ ಬರುತ್ತೆ ಅಂತ ಮಗಳೇ ಮಗಳೇ ಅಂತ ಹೇಳಿದ್ದನ್ನು ಮದುವೆ ಆದ ಹೊಸರಲ್ಲಿ ನಾನು ನೋಡಲಿಲ್ವ? ನೀವು ಯಾವತ್ತಿದ್ರೂ ನನ್ನ ಕಾಳಜಿ ಮಾಡೋದು ನನ್ನಿಂದ ಏನಾದರೂ ಲಾಭ ಆಗುತ್ತೆ ಅಂದರೆ ಮಾತ್ರ ಅಲ್ವಾ ಅಂತ ಹೇಳ್ತಿದ್ದಾರೆ. ಈಗ ರೇಷನ್ ಖಾಲಿ ಆಗಿದೆ, ಏನು ಮಾಡಬೇಕು, ಕೆಲ್ಸಕ್ಕೆ ಹೋಗ್ಲೇಬೇಕಾಗತ್ತೆ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಹೇಳಿದ್ನಲ್ವಾ ಊರು ಬಿಟ್ಟು ಹೋಗೋಣ ಅಂತ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಏನಿದು, ನಿನ್ನೆ ತಾನೇ ಸುಮ್ಮನೆ ಹೇಳಿದ್ಲು ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಊರು ಬಿಟ್ಟು ಹೋಗೋಣ ಅಂತಿದ್ದಾಳಲ್ಲಪ್ಪ, ಏನಪ್ಪ ಮಾಡಲಿ ಅಂತ ಮಹೇಶ್ ಅವ್ರು ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಖಂಡಿತ ನಾನಿಟ್ಟಿರೋ ಬಟ್ಟೆ ಹಾಕೊಂಡು ಬಂದರೆ ಸುಶಾಂತ್ ಅವ್ರಿಗೆ ಇನ್ನು ಕೋಪ ಕಡಿಮೆ ಆಗಿದೆ ಅಂತ ಅರ್ಥ ಅಂತ ವೆಯ್ಟ್ ಮಾಡ್ತಿರ್ತಾಳೆ. ಆದರೆ ಸುಶಾಂತ್ ಬೇರೆ ಬಟ್ಟೆ ಹಾಕೊಂಡು ಬಂದು ನೋಡಿದ ತಕ್ಷಣ ಈ ಕಡೆ ಆರಾಧನಾಗೆ ಬೇಜಾರಾಗತ್ತೆ. ಇನ್ನೂ ಕೂಡ ನನ್ನ ಬಗ್ಗೆ ಕೋಪ ಹೋಗಿಲ್ವಾ ಅಂತ ಸುಶಾಂತ್ನೇ ನೋಡ್ತಿದ್ದಾಳೆ. ಮಾತಾಡ್ಸೋಕೆ ಹೋದ್ರೆ ಈ ಕಡೆ ಮಾತಾಡೋಕೆ ಮುಂದಾಗ್ತಿಲ್ಲ. ನಂತರ ಈ ಕಡೆ ಬಾಮಗ್ನೆ ಆಫೀಸ್ಗೆ ಹೋಗೋಣ ಅಂತ ಹೇಳಿ ಸುಶಾಂತ್ನ ಕರ್ಕೊಂಡು ಧರ್ಮೇಂದ್ರ ಪ್ರಧಾನ್ ಅವರು ಹೋಗ್ತಿದ್ರೆ, ಮಾವ ಒಂದು ನಿಮಿಷ ಅಂತ ಊಟದ ಕ್ಯಾರಿಯರ್ ಕೊಡ್ತಾಳೆ ಮಧ್ಯಾಹ್ನಕ್ಕೆ ಅಂತ. ಹೋ ಮಧ್ಯಾಹ್ನಕ್ಕಮ್ಮ ಸರಿ ಆಯಿತು thanks ಅಂತ ತಗೋತಾರೆ. ನಂತರ ಸುಶಾಂತ್ ತಗೊಳಕ್ ಹೋಗೋದಿಲ್ಲ. ಏನಪ್ಪ ನಿನಗೆ ಬೇಡವಾ, ಏನು ಇದರಲ್ಲೇ ಹಂಚ್ಕೊಂಡು ತಿನ್ನೋಣ ಅಂತನಾ? ಇಲ್ಲ ಅಪ್ಪ ನಾನಂತೂ ಕೊಡೋದೇ ಇಲ್ಲ, ನನ್ನ ಸೊಸೆ ಮಾಡಿರೋ ಅಡುಗೆನ ಪೂರ್ತಿ ನಾನೇ ತಿನ್ನಬೇಕು, ತಗೋ ಇಸ್ಕು ಅಂತ ಹೇಳ್ತಿದ್ದಾರೆ. ಸರಿ ಅಂತ ಇನ್ನೇನು ಮಾಡೋದು ಅಂತ ಈಸ್ಕೋತಾರೆ. ನಂತರ ಈ ಕಡೆ ಏನಮ್ಮ ನಿನ್ನ ಗಂಡನ ನೆನ್ನೆ ತಾನೇ ಬಂದ, ಆಲ್ರೆಡಿ ಆಫೀಸ್ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಬೇಜಾರು ಆಗ್ತಿದ್ಯಾ, ನಿಮ್ಮನ್ಗೂ ಕೂಡ ಕಳಿಸ್ಲಿಲ್ಲ, ಚುನಾಯಿ ಕಳಿಸ್ಬಿಟ್ರು ಅಂತ ಅದಕ್ಕೂ ಕೂಡ ಯೋಚನೆ ಮಾಡಿದ್ದೀನಿ, ಏನು ಯೋಚನೆ ಮಾಡಬೇಡ ಅಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಹೆಂಡತಿಗೆ ಬಾಯ್ ಹೇಳು ಅಂತಿದ್ರೆ ಈ ಕಡೆ ಸುಶಾಂತ್ಗೆ ಹೇಳೋಕೆ ಆಗ್ತಿಲ್ಲ. ಈ ಕಡೆ ಅಮ್ಮು ನಿಮ್ಮ ಮಗಂಗೆ ಹೆಂಡತಿ ಜೊತೆ ಇರೋಕೆ ಇಷ್ಟ ಆಗ್ತಿಲ್ಲ, ಹೆಂಡತಿಯಿಂದ ಬಿಟ್ಟು ಎಷ್ಟು ದೂರ ಹೋಗ್ಲಿ ಅಂತ ಬಯಸ್ತಿದ್ದಾನೆ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಅಪ್ಪನ ಒತ್ತಾಯಕ್ಕೆ ಬಾಯ್ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಆರಾಧನಾಗೆ ಇನ್ನೂ ಕೂಡ ಅವ್ರಿಗೆ ಕೋಪ ಹೋಗಿಲ್ಲ. ಫೋನ್ ಮಾಡಿ ಊಟದ ಡಬ್ಬಿಲಿ ಅವ್ರ ಫೇವ್ರೇಟ್ ಊಟ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಅವ್ರ ಕೋಪ ಕಡಿಮೆ ಆಗ್ಬೋದೇನೋ ಅಂತ ಅಂದ್ಕೊಂಡು ಯೋಚನೆ ಮಾಡಿ ಈ ಕಡೆ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಆ ಕಡೆ ಸುಶಾಂತ್ ಕೂಡ ಕಾಲ್ನ ನೋಡಿದೆ ಅವನಿಗೆ ಆರಾಧನಾ ಹೇಳಿದ ಮಾತುಗಳು ನೆನಪಾಗ್ತದೆ. ನಿಮ್ಮ ಅಕ್ಕ ಅಮಲ ಒಳ್ಳೆಯವಳಲ್ಲ, ಅವಳು ಮುಖವಾಡ ಹಾಕೊಂಡಿದ್ದಾಳೆ, ನಮ್ಮ ಮುಂದೆ ಒಂಥರ ನಿಮ್ಮ ಮುಂದೆ ಒಂಥರ ಇರ್ತಾಳೆ, ಅವಳು ಈ ಮನೆನ ಸರ್ವನಾಶ ಮಾಡೋದಕ್ಕೆ ಇರುವುದು ಅಂತ ಹೇಳಿದ ಎಲ್ಲ ಮಾತುಗಳು ಕೂಡ ಸುಶಾಂತ್ಗೆ ನೆನಪಾಗ್ತದೆ. ಹಾಗಿದ್ರೆ ನಾಳೆ ಕಾಲ್ ರಿಸೀವ್ ಮಾಡ್ತಾನೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.